ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸ್ನೇಹಿತರೆ, ಇವತ್ತು ಸಾಂಪ್ರದಾಯಿಕವಾದಂತಹ ಗೌಲೆ ಪಾಯಸ ನಾವು ಮಾಡ್ಕೊಳ್ಳೋದನ್ನು ಹೇಗಂತ ನೋಡ್ಕೊಳ್ಳೋಣ. ನಾವು ಹಿಂದೆ ನಮ್ಮ ಹಿರಿ ಹಿರಿಯರು ಎಲ್ಲ ಮಾಡ್ತಾಯಿದ್ರು ಇದನ್ನು, ನಮ್ಮ ಅಜ್ಜಿಯರು ಎಲ್ಲರೂ ತುಂಬ ಮಾಡ್ತಾಯಿದ್ರು. ಈಗ ನೋಡಿ, ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡನ್ನು ನಾನು ಇಲ್ಲಿ ಕಲಸ್ಕೊಂಡಿದ್ದೀನಿ. ಇದು ಚಪಾತಿ ಹಿಟ್ಟಿನ ಹದಕ್ಕೇ ಕಲಸ್ಕೋಬೇಕು. ನೋಡಿ, ಈಗ ಸಣ್ಣ ಸಣ್ಣದಾಗಿ ನಾನು ಅದನ್ನು ಈಗ ಹೊಸ್ದುಬಿಟ್ಟು ಒಂದು ತಟ್ಟೆಯಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ನಾವು ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಬೇಕಾಗತ್ತೆ. ಒಣಗಿಸಿದ ಮೇಲೇ ನಾವು ಇದನ್ನು ಉಪಯೋಗಿಸೋದಕ್ಕೆ ಸಾಧ್ಯ. ಹಿಂದೆ ತುಂಬ ಈ ರೀತಿ ಮಾಡ್ತಾಯಿದ್ರು. ತೀರಾ ಎಲ್ಲ ಕೆಲಸ ಎಲ್ಲ ಆದಮೇಲೆ ಮಧ್ಯಾಹ್ನ ಟೈಮಲ್ಲಿ ಎಲ್ಲ ಕೂತಾಗ ಈ ರೀತಿ ಮಾಡ್ಕೊಂಡೋಗಿ ಜನ ಇರೋ ಜಾಗದಲ್ಲಿ ಕೂತ್ಕೊಂಡು ಎಲ್ಲ ಹೆಣ್ಮಕ್ಳು ಸಹ ಈ ರೀತಿ ಮಾಡಿಕೊಂಡು ಪಾಯಸವನ್ನು ಮಾಡ್ತಾಯಿದ್ರು. ಹಿಂದೆ ಹೊಸದಾಗಿ ಬಂದಂತಹ ಶಾವಿಗೆ ಯಾವುದನ್ನು ಉಪಯೋಗಿಸ್ತಾ ಇರಲಿಲ್ಲ, ಎಲ್ಲ ಹೊಸ್ಕೊಂಡು ಇದೇ ರೀತಿ ಶಾವಿಗೆನ ಉಪಯೋಗಿಸ್ತಾಯಿದ್ರು. ಹಾಗಾಗಿ ತುಂಬ ಆರೋಗ್ಯವಾಗಿ ಇರ್ತಾಯಿದ್ರು. ನೋಡಿ, ನಾನೊಂದು ಬಟ್ಲು ಆ ಶಾವಿಗೆನ ಒಣಗಿಸ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಇದನ್ನು ದೊಡ್ಡದಾಗಾದರೂ ಮಾಡ್ಕೋಬೋದು, ಸಣ್ಣದಾಗಾದರೂ ಉಜ್ಕೊಳ್ಬೋದು. ಸಬ್ಬಕ್ಕಿನ ನಾನು ಒಂದು ಗಂಟೆ ಕಾಲ ನೆನೆಸ್ಕೊಂಡು ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ಒಂದು ಅರ್ಧ ಬೌಲಿದೆ ಸಬ್ಬಕ್ಕಿ. ಆ ನಂತರ ಒಂದು ಬೌಲ್ ಹಾಲನ್ನ ತೊಗೊಂಡಿದ್ದೇನೆ. ನಂತರದಲ್ಲಿ ನಾನು ಒಂದು ಬೌಲ್ ಬೆಲ್ಲವನ್ನು ತೊಗೊಂಡಿದ್ದೇನೆ. ಆಮೇಲೆ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೇನೆ. ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಹಾಕ್ಕೊಳ್ಬೋದು. ಸಾಂಪ್ರದಾಯಿಕವಾಗಿರೋದ್ರಿಂದ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತೊಗೊಂಡಿದ್ದೀನಿ. ಒಂದು ಐದು ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿ ಜಾಸ್ತಿ ಹಾಕಿದಷ್ಟು ತುಂಬ ರುಚಿಯಾಗಿರುತ್ತೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ಆ ಶಾವಿಗೆನ ಹಾಕ್ಕೊಂಡು ಹುರ್ಕೊಳ್ಳೋಣ. ಅದು ಬ್ರೌನ್ ಬರೋವರೆಗೂ ಹುರಿಬೇಕು. ಈಗ ಪಕ್ಕದಲ್ಲಿ ಸ್ಟವ್ ಆನ್ ಮಾಡಿಕೊಂಡು ನಂತರ ಒಂದು ಸ್ಟೀಲ್ ಬೌಲಲ್ಲಿ ನೀರು ಹಾಕ್ಕೊಂಡು ಈ ಒಂದು ಸಬ್ಬಕ್ಕಿನ ಬೇಯೋದಕ್ಕೆ ಇಡೋಣ. ಇದು ಹಳಿ ಹಳಿಯಾಗಾದರೂ ಇರ್ಬೋದು, ಇಲ್ಲ ನಯಸ್ಸಾಗಾದರೂ ಮಾಡ್ಕೊಳ್ಬೋದು. ಸಬ್ಬಕ್ಕಿ ಆಪ್ಷನಲ್, ಅದು ಹಾಕೋದಿಲ್ಲ, ಆದರೂ ನಾನು ಹಾಕಿದ್ದೇನೆ. ನೀವು ಬೇಕಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ನ ರುಬ್ಕೋಬೋದು, ಖರ್ಜೂರ ರುಬ್ಬಿ ಹಾಕ್ಬೋದು, ಕೇಸರಿನ ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಬಾದಾಮಿ ಪುಡಿನೂ ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ಸಾಂಪ್ರದಾಯಿಕವಾಗಿ ಇರೋದ್ರಿಂದ ನಾನಿಲ್ಲಿ ಏನನ್ನು ಯೂಸ್ ಮಾಡಿಲ್ಲ. ನಾನು ಬರೀ ಈ ಒಂದು ಸಬ್ಬಕ್ಕಿನ ಮಾತ್ರ ಯೂಸ್ ಮಾಡಿದ್ದೇನೆ, ತಂಪಂತ ಅಂದ್ಕೊಂಡು ಯೂಸ್ ಮಾಡಿದ್ದೇನೆ. ನೋಡಿ, ಈ ರೀತಿ ಬ್ರೌನಲ್ಲಿ ಬರಿ ಬರಬೇಕು. ಇದು ನಾಲ್ಕೈದು ದಿನ ನೀವು ಕುದಿಸ್ಕೊಂಡು ಇಟ್ಕೊಂಡ್ರೂ ಸಹ ಇದು ಆ ಶಾವಿಗೆ ಥರ ಕಲಸೋದಿಲ್ಲ. ಈಗ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ನಾವು ಒಂದು ಬೌಲ್ ಹಾಲು ಏನು ತೊಗೊಂಡಿದ್ವಿ, ಆ ಹಾಲನ್ನ ಹಾಕ್ಕೊಂಡು ಕುದಿಯೋದಕ್ಕೆ ಇಡೋಣ. ಹಾಲು ಪುಡಿನೂ ಸಹ ನೀವು ತಗೊಳ್ಬೋದು. ಈಗ ನೋಡಿ, ಕುದ್ದಿದೆ. ನೋಡಿ, ಇದು ಎಷ್ಟೊತ್ತು ಕುದ್ರೂ ಸಹ ಇದಾಗೋದಿಲ್ಲ. ಇದೊಂದು ಸ್ವಲ್ಪ ನುಣುಚ್ತಾ ಇದೆ ಅನ್ನೋದ್ರಾಗ ಅದು ಬೆಂದಿದೆ ಅನ್ನೋ ಅರ್ಥ. ಈಗ ಅದಕ್ಕೆ ನಾವು ಕುದಿಸ್ಕೊಂಡು ಇಟ್ಕೊಂಡಿದ್ದಂತಹ ಆ ಒಂದು ಬೆಲ್ಲದ ನೀರೇನಿದೆ ಆ ನೀರನ್ನು ಅದಕ್ಕೆ ಹಾಕೋಣ. ಅದು ನಿಧಾನವಾಗಿ ಕುದೀತಾ ಇರಲಿ. ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಬ್ರೌನ್ ಬರೋವರೆಗೂ ನಾವು ಅದನ್ನು ಹುರ್ಕೊಳ್ಳೋಣ. ನೋಡಿ, ಇದೀಗ ಕುದೀತಾ ಇದೆ. ಈ ಶಾವಿಗೆ ಕಲಸೋಗೋದಿಲ್ಲ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ ಹಾಗೂ ತುಂಬ ಆರೋಗ್ಯಕರವಾಗಿ ಇರುತ್ತೆ. ಈ ಡ್ರೈ ಫ್ರೂಟ್ಸ್ ಆಗಿದೆ. ಈಗ ಅದನ್ನು ಅದಕ್ಕೆ ಹಾಕೋಣ.
ಈಗ ಏಲಕ್ಕಿ ಏನು ಕುಟ್ಟಿಟ್ಕೊಂಡಿದ್ವಿ ನಾವು, ಏಲಕ್ಕಿನೂ ಸಹ ಅದಕ್ಕೆ ಹಾಕೋಣ. ನೀವು ಗಟ್ಟಿಗೆ ಮಾಡ್ಕೊಳ್ತೀವಿ ಅಂದರೆ ಗಟ್ಟಿಗೂ ಸಹ ಮಾಡ್ಕೊಳ್ಬೋದು, ಇಲ್ಲ ಇದೇ ರೀತಿ ಇರಲಿ ಅಂತಂದರೆ ಈ ಒಂದು ಇದೇ ರೀತಿ ತೆಳುವಾಗಿ ಸಹ ನೀವು ಮಾಡ್ಕೊಳ್ಬೋದು. ತುಂಬ ಆರೋಗ್ಯಕರ ಹಾಗೂ ರುಚಿಯಾಗಿರುತ್ತೆ ಸ್ನೇಹಿತರೆ. ನಮ್ಮೂರಲ್ಲಿ ಇನ್ನೂ ಈ ಸಂಪ್ರದಾಯ ಹೋಗಿಲ್ಲ. ಎಲ್ಲ ಐದಾರು ಜನ ಕುತ್ಕೊಂಡು ಇದೇ ರೀತಿ ಹೊಸ್ಕೊಂಡೆ ಜಾಸ್ತಿ ನಮ್ಮೂರಲ್ಲಿ ಪಾಯಸನ ಮಾಡೋದು, ಶಾವಿಗೆ ಪಾಯಸ ಮಾಡೋದು ಬಹಳ ಕಡಿಮೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ತುಂಬ ರುಚಿಯಾಗೂ ಇರುತ್ತೆ. ತುಂಬ ರು ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ, ಮನೆಯವರು ಸಹ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಈ ರೀತಿ ಒಂದು ಸಾರಿ ಮಾಡಿಕೊಂಡು ತಿನ್ನಿ. ಏನೇ ನಿಂಬೆ ಗಾತ್ರದ ಆ ಒಂದು ಹಿಟ್ಟನ್ನು ಕಲಸ್ಕೊಂಡು ಒಂದು ಸ್ವಲ್ಪ ಮಟ್ಟಿಗೆ ಆದರೂ ಮಾಡಿಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಬಾ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you.